ನೀವು ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ ಅಂತ ಅಂದ್ರೆ ನಿಜಕ್ಕೂ ನಾನು ಭೀಮಣ್ಣ ಆಗ್ಲಿ ಯಾರಾಗ್ಲಿ ನಾವು ನಿಮ್ಮ ಆಫೀಸಿಗೆ ಬಂದು ಶಿರಾದಲ್ಲಿ ಎಕ್ಸ್ಪೆಷಲಿ ಅಲ್ಲೇ ಚಾಪೆ ಹಾಸ್ಕೊಂಡ್ ಮಲ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಮನವಿ ಅಂತ ತಿಳ್ಕೊಳ್ರಿ. ನಮ್ ಯಾವುದೋ ನಿಮ್ಗೆ ಹೋರಾಟ ಗಿರಾಟ ಅಂತ ನಾವೇನು ಮಾಡಲ್ಲ. ಇದು ನಿಮ್ಗೂ ಮನವಿ ಅಂತ ಸಲ್ಲಿಸ್ತಾ ಇದೀವಿ ನಾವು.
ಒಂದೇ ಒಂದು ಕಾಳು ಸಮೇತ ಬಿಟ್ಟಿಲ್ಲ ಈ ರೈತನ ಹೊಲದಲ್ಲಿ. ಬೀಜ ನಿಗಮ ಇದೆ, ಬೀಜ ಕೊಟ್ಟೋರು ಕೃಷಿ ಇಲಾಖೆ. 30,000 ಬಂಡವಾಳ, ಆದಾಯ ಜೀರೋ. ಈ ರೈತನಿಗೆ ಮೋಸವಾದರೂ ಹೇಗಾಯ್ತು? ಬನ್ನಿ ತಿಳಿಯೋಣ ಸಂಕ್ಷಿಪ್ತ ವಿವರ.
ನಮಸ್ಕಾರ. ನೋಡಿ, ಇದು ಫುಲ್ಲು ಒಂದು ತೊಗರಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಷ್ಟು ಮೇಲೆ ಕೆತ್ತಿದ್ರು ಫುಲ್ ಅಲ್ಲಿವರೆಗೂ ತೊಗರಿ ಕಾಣಿಸ್ತಾ ಇದೆ. ಸ್ನೇಹಿತರೆ ನೋಡ್ರಿ, ಇದು ಫುಲ್ಲು ಟೋಟಲ್ ಎಷ್ಟು ಎಕರೆ ಐತ್ರಿ?
3 ಎಕರೆ.
3 ಎಕರೆಗೂ ಸಹ ಇವರು ತೊಗರಿ ಹಾಕಿದ್ದಾರೆ. ತೊಗರಿ ಈ ಹಿಂದೆ ನಾನೇ ಒಂದು ವಿಡಿಯೋ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಗಿಡ ಎಲ್ಲ ತುಂಬಾ ಚೆನ್ನಾಗಿ ಬೆಳೆದಿದ್ವು. ಈಗಾಗಲೇ ಒಂದು 3 ತಿಂಗಳು ಆಯ್ತೇನೋ. ಆದ್ರೆ ಇದು ಒಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಪ್ರಾಬ್ಲಮ್ ಅಂತಂದ್ರೆ ನೋಡಿ, ಗಿಡಗಳು ತೋರಿಸ್ತೀನಿ. ಗಿಡ ಮಾತ್ರ ಒಂದು 5 ಅಡಿ 6 ಅಡಿವರೆಗೂ ಬೆಳೆದಿದ್ದಾವೆ. ಒಂದೇ ಒಂದು ಕಾಯಿ ಇಲ್ಲ ಇದರಲ್ಲಿ, ಈ ಗಿಡದಲ್ಲಿ. ಇದು ಮುಂದೆ ಕಾಯಿ ಆಗುತ್ತೆ ಅಂತಾನೂ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ಮಳೆಗಾಲನೂ ಮುಗೀತು. ಈ ಮಳೆಗಾಲ ನಂಬಿ ಇವರು ಬಿತ್ತನೆ ಬೀಜ ಹಾಕಿದ್ರು ತೊಗರಿ. ನೋಡಿ, ಒಂದೇ ಒಂದು ಕಾಯಿ ಇಲ್ಲ. ಈ ಲ್ಯಾಂಡಿನ, ಈ ಜಮೀನಿನ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ನಾವೊಂದು ಸುತ್ತ ಮಾತಾಡಿಸ್ತೀವಿ, ಏನ್ ಪ್ರಾಬ್ಲಮ್ ಆಯ್ತು, ಯಾಕೆ ಇದು ಈ ತರ ಆಯ್ತು. ಗಿಡ ಚೆನ್ನಾಗಿ ಎದ್ದಿದ್ವು, ಚೆನ್ನಾಗಿ ಬೆಳೆದಿದ್ವು. ನೋಡೋಣ, ಈಗ ಅವ್ರನ್ನೊಂದ್ಸಲ ಮಾತಾಡಿಸ್ತೀನಿ ಏನ್ ಪ್ರಾಬ್ಲಮ್ ಆಯ್ತು ಅಂತ ಹೇಳ್ಬಿಟ್ಟು. ಸ್ವಾಮಿ ನಮಸ್ಕಾರ.
ಸ್ವಾಮಿ ನಮಸ್ತೆ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ಅಂತ.
ಭೀಮಣ್ಣ ಅಂತ. ಇದು ನಿಮ್ದೇನೆ ಜಮೀನು?
ನಮ್ದೇ ಸ್ವಾಮಿ.
ತೊಗರಿ ಹಾಕಿದ್ರಿ ಹಿಂದೆ ಈ 3 ತಿಂಗಳಿಂದೇನೋ ನಾನೇ ಒಂದು ವಿಡಿಯೋ ಮಾಡಿದ್ದೆ.
ಮಾಡಿದ್ರಿ.
ಈಗ ಏನ್ ಪ್ರಾಬ್ಲಮ್ ಇದು, ಕಾಯಿ ಬಿಟ್ಟಿಲ್ವಲ್ಲ?
ಕಾಯಿ ಬಿಟ್ಟಿಲ್ಲ. ನಾವು ಕೃಷಿ ಇಲಾಖೆಗೆ ಬೀಜ ತಂದ್ವಿ, ಒಳ್ಳೆ ಬೀಜ ಅಂತ ಕೊಟ್ರು. ನಾವು ಒಳ್ಳೆ ತಳಿ ಒಳ್ಳೆ ಬೀಜ ಅಂತ ಕೊಟ್ರು, ಪಾಣಿ ಇಸ್ಕೊಂಡು ಕೊಟ್ಟವ್ರೆ. ಅಷ್ಟು ಮೇಲಾಗಿನೇ ನಾವು ಇಷ್ಟೊಂದು ಕಷ್ಟ ಬಿದ್ದು ಎಲ್ಲ ಕಳೆ ಮಳೆ ಕ್ಲೀನಾಗಿ ಮಾಡಿದ್ವಿ. 30,000 ರೂಪಾಯಿ ಖರ್ಚು ಬಂದೈತಿ. 30,000 ರೂಪಾಯಿ ಖರ್ಚು ಬಂದ್ರು ಕೂಡ ನಮಗೆ 3 ಪೈಸಾನು ಸಿಗ್ತಾ ಇಲ್ಲ. ಈಗ ನಾವ್ ಏನ್ ಮಾಡ್ಬೇಕು ಎಂಬುದು ತಿಳಿಯಲ್ಲ. ನಮ್ಗೆ ಏನಾದ್ರೂ ಪರಿಹಾರ ನೀಡಿದ್ರೆ ನಾವು ಬದುಕ್ತೀವಿ, ಇಲ್ಲದೆ ಹೋದ್ರೆ ಏನಾದ್ರು ವಿಷ ಗಿಡ ತಗೊಂಬಂತ ಪರಿಸ್ಥಿತಿ ಬಂದೈತಿ. ಮಕ್ಳು ಮರಿ ಏನ್ ಮಾಡ್ಬೇಕು ಏನಿಲ್ಲ ಅಂಬೋದು ಸಾಲ ಬಲ ಮಾಡಿ ನಮ್ಗೆ ಇಷ್ಟೊಂದು ಯೋಚನೆ ಐತಿ. ಆ ಕಾರಣದಿಂದ ನಾವು ಇಷ್ಟೊಂದೆಲ್ಲ ನಿಮ್ಮನ್ನ ಬೇಡ್ತಾ ಇದ್ದೀವಿ. ನೀವೇನಾದ್ರೂ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಬೇಡ್ತಾ ಇದ್ದೀವಿ. ಆದಷ್ಟು ನೀವು ಅನುಕೂಲ ಮಾಡ್ಕೊಡ್ತಾ ಇದ್ರೆ ನಾವು ಉಳಿಯೋ ಪರಿಸ್ಥಿತಿನೇ ಇಲ್ಲ. ನೋಡ್ರಿ, ನಿಮ್ಮ ಗಿಡ ಗಿಡ ಹೆಂಗಿದಾವೆ ಏನಿದಾವೆ, ಇಲ್ಲ ಒಂದೇ ಒಂದು ಕಾಯಿ ಕಾಣ್ತೈತೆ ನೋಡ್ರಿ. ಇಲ್ಲ ಒಂದ್ ಕಾಯಿ ಆಗ್ಲಿ, ಒಂದ್ ಹೂವಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಏನಾದ್ರೂ ಕಾಣ್ತೈತೆ ನೋಡ್ರಿ. ನಾವ್ ಹೆಂಗ್ ಕತೆ ಕಲಿಬೇಕು ಹಿಂಗಾದ್ರೆ? ನಾವೇನ್ ರೈತರು ಏನ್ ತಿನ್ಬೇಕು, ಏನ್ ಉಣ್ಬೇಕು, ಕೊಟ್ಟವ್ರಿಗೆ ಏನ್ ಕೊಡ್ಬೇಕು, ಮಕ್ಳು ಮರಿ ಏನ್ ಸಾಕ್ಬೇಕು, ನಮ್ ಜೀವನ ಹೆಂಗ ಅನ್ನೋದ ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ನಮ್ಗೇನಾನ ನೆರವು ಕೊಡ್ಬೇಕು ಅಂತನ ನಾವು ಹೆಚ್ಚಿನದಾಗಿ ಕೇಳ್ತಾ ಇದ್ದೀವಿ ಸ್ವಾಮಿ.
ಇದನ್ನ ನೀವು ಕೃಷಿ ಅಧಿಕಾರಿಗಳಿಗೆ ಯಾರು ಗಮನಕ್ಕೆ ತಂದಿದ್ರಾ?
ಕೃಷಿ ಅಧಿಕಾರಿಗಳಿಗೆ ಯಾರಿಗೂ ಗಮನಕ್ಕೆ ತಂದಿಲ್ಲ. ಈಗಲೇ ನಾವು ಹೇಳ್ತಾ ಇದ್ದೀವಿ, ಈಗಲೇ ನೀವು ಏನಾದ್ರೂ ಮಾಡಿ ನಮ್ಗೆ ಪರಿಹಾರ ಕೊಡ್ಬೇಕು ಅಂತ ಈಗಲೇ ಕೇಳ್ತಾ ಇದ್ದೀವಿ. ನಾವು ಇಷ್ಟು ಇಲ್ಲಿವರೆಗೂ ಬಿಟ್ಟಾತಲ್ವ, ಹೂ ಬಿಟ್ಟಾತಲ್ವ, ಕಾಯಿ ಬಿಟ್ಟಾತಲ್ವ ಅಂತ ಕಾದ್ವಿ. ಈ ಕಾಯಿ ಹೂವು ಏನು ಕಾಣಿಸ್ತಾ ಇಲ್ಲ ಇದ್ರಾಗೆ.
ಇನ್ ಮುಂದೆ ಬಿಡ್ಬೋದೇನೋ?
ಮುಂದೆ ಬಿಡೋಂತ ಸ್ಥಿತಿ ಇದ್ರೆ ಭಗವಂತ ಮಳೆ ಬರ್ಬೇಕಲ್ಲ ಸ್ವಾಮಿ. ಇವಾಗೆಲ್ಲ ಆಲೆ ಮುಗ್ದೋದಂತ ಕಥೆ. ಈಗ ಮಳೆ ಬಂದು ನಾವು ಹುಟ್ಟಿ ಬೆಳೆದು ನಾವೇನ ಆಗ್ತೈತೆ. ಈಗ ಇನ್ನೇನ್ ಡಿಸೆಂಬರ್ನಾಗ ಇನ್ನೇನ್ ಮಳೆ ಬರುತ್ತೆ?
ಇವರೆಲ್ಲ ರೈತರ?
ಅವರೆಲ್ಲ ರೈತರು.
ಎಲ್ಲ ಮಾಡಿರೋ ಸ್ವಾಮಿ, ಎಲ್ಲ ರೈತರೇ. ಇಂಥ ಮಾಡಿ ನಾವು ನೋಡು ಏನ್ ಪರಿಸ್ಥಿತಿ ಆಯ್ತು ನಮ್ಮ ಪರಿಸ್ಥಿತಿ. ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ಏನ್ ಸ್ವಾಮಿ?
ಏನ್ ಹೇಳ್ತೀರಾ ಇದ್ರ ಬಗ್ಗೆ ನೀವು? ಈಗ ಇವ್ರೇನೋ ಬಿಟ್ಟಿಲ್ಲ ಅಂತ ಹೇಳ್ತಾ ಇದಾರೆ, ತೊಗರಿ ಕಾಳು ಒಂದು ಬಿಟ್ಟಿಲ್ಲ.
ಒಂದ್ ಕಾಯಿನೂ ಇಲ್ಲ ಏನಲ್ಲ. ಈ ದಿನ ಬಿಡುತ್ತೆ ಬಿಡುತ್ತೆ ಅಂತ ಕಂಡ್ವಿ, ಮಳೆನೂ ಹೋಗ್ಬಿಡ್ತು. ದೀಪಾವಳಿ ಆದ್ಮೇಲೆ ದೀಪಾವಳಿ ಮಳೆ ಇಲ್ಲ ಅಂತಾರೆ. ಈ ಪರಿಸ್ಥಿತಿಗೆ ನಾವ್ ಹೆಂಡ್ರು ಮಕ್ಕಳು ಸಾಕೋದ್ ಹೆಂಗೆ, ಮಾಡೋದ್ ಹೆಂಗೆ ಎಂಬ 30-35 ಸಾವಿರ ರೂಪಾಯಿ ಖರ್ಚು ಮಾಡಿ ನಮ್ಮ ಪರಿಸ್ಥಿತಿ ಈ ತರ ಆಗ್ಬಿಟ್ಟೈತೆ.
ಈಗ ನಿಮ್ ಮನವಿ ಏನು?
ನಮ್ಮ ಮನೆಗೆ ಏನಾದ್ರು ಒಂದು ಪರಿಹಾರ ಮಾಡ್ಕೊಡಿ ಸ್ವಾಮಿ ನೀವು ನಮ್ಗೆ ಸಹಕಾರನ.
ಯಾರಿಗೆ ಕೇಳ್ತಾ ಇದಾರೆ ಪರಿಹಾರ ಮಾಡ್ಕೊಡಿ ಅಂತ?
ಅವರೇ ನಿಮ್ಮ ಸಹಕಾರದನ್ನೇ ನಾವು ಕೇಳ್ತಾ ಇದ್ದೀವಿ, ಮಾಡ್ಕೊಡ್ರಿ.
ಕೃಷಿ
ಕೃಷಿ ಅಧಿಕಾರಿ ಅವ್ರಿಗೂ ಬೀಜ ಅವರೇ ಕೊಟ್ಟಿತ್ತು, ಔಷಧನೂ ಒಂದೆರಡು ಸರಿ ಹೊಡೆದಿದ್ದೀವಿ. ಅದೇನು ಉಪಯೋಗ ಆಗ್ತಾ ಕಾಣ್ತಾ ಇಲ್ಲ ನೋಡು, ಒಂದು ಕಾಯಿನೂ ಕಾಣ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಈ ತರ ಆಗೈತೆ. ಏನೋ ಮಾಡಿ ನಮ್ಗೆ ಒಂದು ಪರಿಹಾರ ಮಾಡ್ಕೊಡಿ ಸ್ವಾಮಿ.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಏನ್ ಹೇಳೋಣ ಸ್ವಾಮಿ, ಈ ತರ ಆಗೋಗ್ಬಿಟ್ಟಿದೆ. ಒಂದ್ ಕಾಯಿ ಇಲ್ಲ, ಹೂವು ಇಲ್ಲ. ಈ ತರ ಬೆಳೆ ಆದ್ರೆ ನಾವೇನ್ ತಿನ್ಬೇಕು, ಹೊಟ್ಟೆಗೆ ಏನ್ ಮಾಡ್ಬೇಕು? ಕೊಟ್ಟ ಸಾಲ ಹೆಂಗ್ ಕೊಡೋದು, ತೀರ್ಸೋದು ಹೆಂಗೆ, ಮಕ್ಕಳು ಮರಿ ಸಾಕೋದು ಹೇಗೆ? ಈ ರೀತಿ ಆದ್ರೆ ಏನ್ ಮಾಡ್ಬೇಕು ಎಂಬುದನ್ನೇ ಗೊತ್ತಾಗ್ತಿಲ್ಲ. ನೋಡ್ರಿ, ಏನಾದ್ರು ಒಂಚೂರು ಏನಾದ್ರು ಬೆಳೆ ಏನಾದ್ರು ಕಾಣಿಸುತ್ತೆ ನಿಮ್ಗೆ?
ಬರ್ರಿ ಹಂಗೆ ಬರ್ರಿ, ನೋಡೋಣ ಹಂಗೆ ಮುಂದಕ್ಕೆ ಹೋಗಿ.
ನೋಡ್ರಿ.
ಎಲ್ಲಾರು ಬರ್ರಿ. ನೋಡೋಣ, ಈ ಗಿಡಗಳು ದೊಡ್ಡವ ಇದಾವೆ, ಇಲ್ಲೇ ಕಾಣಿಸ್ತೈತೆ ಕಾಯಿ ನೋಡೋಣ.
ಏನ್ ಹೇಳ್ ಕೇಳಿ, ಎಲ್ಲೆಲ್ಲ ನೋಡ್ಕೊಳ್ರಿ ಏನೋ.
ಅದು ಬರಲ್ಲ ಅದು.
ನೋಡಿ, ಇದು ಇಷ್ಟು ದೊಡ್ಡ ಗಿಡ ಐತೆ, ಹಿಂಗ್ ಹಿಡ್ಕೊಂಡ್ರೆ ನೋಡೋಣ, ಇಲ್ಲಿ ಯಾಕೆ ಹೂವನೇ ಕಾಣಿಸ್ತಾ ಇಲ್ವಲ್ಲ?
ಏನಿಲ್ಲ, ಬರೇ ಗಿಡ.
ಎಲ್ಲ ಬಂದ್ರಕ್ಕೆ ಬಂದ್ಬಿಟ್ಟು ಈ ತರ ಆಗ್ಬಿಟ್ಟೈತೆ ಸ್ವಾಮಿ. ಎಲ್ಲಾ ಬೆಳೆ ಹಿಂಗೆ ಆಗೈತಿ.
ಬಂದ್ರಿಕೆ ಅಂದ್ರೆ?
ಅದು ಏನೋ ನಮ್ಗೇನು ಗೊತ್ತು, ಬೀಜದ್ದು ಲೆಕ್ಕಾಚಾರ.
ಈ ಬೀಜದ ವ್ಯತ್ಯಾಸ.
ಒಳ್ಳೆ ಬೀಜ ಅಂತ ಕೊಟ್ರು. ಬೀಜ ನೋಡಿ ನಾವು ಅದನ್ನೇ ತಂದಾಕಿ ಇದು ಮಾಡಿದ್ವಿ. ಅದ್ರಲ್ಲಿ ನಾವು ಏನು ಪ್ರತಿಫಲ ಸಿಗ್ತಾ ಇಲ್ಲ ಸ್ವಾಮಿ. ಅದಕ್ಕೇನೋ ನಮಗೊಂದು ವ್ಯವಸ್ಥೆ ಮಾಡ್ಕೊಡಿ.
ಮಾಡ್ಕೊಡಿ.
ಗಿಡ ಮಾತ್ರ ಒಂದು 6 ಅಡಿ 7 ಅಡಿ ಬೆಳೆದೈತೆ.
6 ಅಡಿ ಅಲ್ಲ ಸ್ವಾಮಿ, 8 ಅಡಿ ಐತಿ.
ನೋಡಿ, ಎಲ್ಲಿಂದ ಎಲ್ಲಿ ಹೋದ್ರು ತೊಗರಿ ಗಿಡನೇ ಕಾಣುತ್ತೆ.
8 ಅಡಿ ಐತಿ ಸ್ವಾಮಿ.
3 ಎಕರೆ ತೊಗರಿ ಗಿಡ. ತಿಪ್ಪಣ್ಣ ಹೇಳ, ತಿಪ್ಪಣ್ಣ ಏನ್
ಏನ್ ಸ್ವಾಮಿ, ನಾವು ಇಷ್ಟೆಲ್ಲ ಕಷ್ಟ ಬಿದ್ದಿದ್ದೀವಿ. ಕಷ್ಟ ಬಿದ್ದು ಭಗವಂತ ಏನು ಕೊಡ್ಲಿಲ್ಲ. ಅದಕ್ಕೆ ನೀವೇನ ನಮಗೆ ಪರಿಹಾರ ಕೊಟ್ಟರೆ ನಾವೇನೋ ಸ್ವಲ್ಪ ನೋಡ್ಕೊಂಡ್ ಅಷ್ಟು ಬಿಟ್ಟು ನಮ್ಗೆ ಪೂರಾ ಲಾಸ್ ಆಗ್ಬಿಟ್ಟೈತೆ. ಅದು ಅಲ್ಲಿ ಇಲ್ಲಿ ಸಾಲ ಪಾಲ ಮಾಡಿ ತಂದಿಕ್ಕಿವಿ. ಈಗ ಅವ್ರ ಪರಿಸ್ಥಿತಿನ ಕೊಡೋದು ಹೆಂಗೆ ಎಂಬಂಗೆ ಆಗ್ಬಿಟ್ಟೈತಿ.
ಈಗ ಹಿಂದೆ ನಾವೊಂದು ಇವರು ಭೀಮಣ್ಣವ್ರದ್ದು ಒಂದು ವಿಡಿಯೋ ಮಾಡಿದ್ವಿ.
ಹಾ.
ಏನಪ್ಪಾ ಅಂತಂದ್ರೆ ಇವರು ಇಲ್ಲಿ ಟ್ಯಾಕ್ಟ್ರಿ ಇಕ್ತಲೇ ಉಳುಮೆ ಮಾಡಿ ಒಂದು ನೀಟಾಗಿ ಅದ್ಬಸ್ತಾಗಿ ಒಂದು ಲೈನ್ ಮಾಡಿ ಲೈನ್ ಗಿರೆ ಕೊಯ್ದ ತರ ಹಾಕಿ ಬೀಜ ಚೆನ್ನಾಗಿ ಬಿತ್ತನೆ ಮಾಡಿದ್ರು. ಅಂದ್ರೆ ಇಲ್ಲಿ ಕೈಯಲ್ಲಿ ಮಡಿಕೆ ಎಳ್ದು ಮಾಡಿದ್ರು. ಜೊತೆಗೆ ಇಲ್ಲಿ ಓಡಾಡೋರೆಲ್ಲ ಭೀಮಣ್ಣ ಈ ಸಲ ಒಳ್ಳೆ ದುಡ್ಡು ತಾಂತಾನಪ್ಪ ಅಂತಾನು ಜನ ಮಾತಾಡ್ಕೊತಾ ಇದ್ರು.
ಹ್ಮ್. ಇವತ್ತು
ಆದ್ರೆ ಈ ತರ ಪರಿಸ್ಥಿತಿ ಆಗಿದೆ. ಇದಕ್ಕೇನ್ ಹೇಳ್ತೀರಾ?
ನಾವು ಕೇಳ್ತೇವೆ, ನೀವೇನ್ ಪರಿಹಾರ ಕೊಡ್ತೀರ ನಿಮ್ಗೆ ಸೇರಿ ಸ್ವಾಮಿ.
ನಾವು ಇಷ್ಟೊಂದೆಲ್ಲ ಕಷ್ಟ ಬಿದ್ದಿದ್ದೀವಿ.
ಕಷ್ಟ ಬಿದ್ದಿದ್ದೀವಿ.
ಲಾಟ್ರಿ ಹೊಡಿತಾ ಅಂದಕ್ಕೆ ವಿಷ ಹೊಡೆದೈತೆ ಸ್ವಾಮಿ. ನಮಗೆ ಮನ್ಸಿಗೆ ವಿಷ ಬಿದ್ಬಿಟ್ಟೈತಿ. ಅದಕ್ಕೆ ನಾವೇನು ಉಳಿಬೇಕಾ ಬೇಡವಾ ಅನ್ನೋದು ನೀವೊಂದು ತೀರ್ಮಾನ ಮಾಡಿ ನಮ್ಗೇನಾದ್ರೂ ನೆರವು ಕೊಡ್ಬೇಕು ಅಂತ ನಾವು ಬೇಡ್ಕೊಂತೀವಿ ಸ್ವಾಮಿ.
ನಮ್ಮ ಹೆಸರು ವೀರಭದ್ರಪ್ಪ ಅಂತ ಹೇಳಿ. ನಾವು ಬೇಸಾಯ ಮಾಡಿ ಈಗ 13 ವರ್ಷ 14 ವರ್ಷ ಆಯ್ತು ಬೇಸಾಯ ಮಾಡಿದೆಲ್ಲ ಲಾಸ್ ಆಗ್ತಾ ಬಂತು. ವರ್ಷ ವರ್ಷಕ್ಕೂ ಬೇಸಾಯ ಮಾಡದೆ ಬಿಟ್ಟು ಬಿಟ್ಟಿದೀವಿ ಸರ್.
ಯಾಕೆ ಬಿಟ್ರಿ?
ಅದ್ರ ಏನು ಲಾಭ ಇಲ್ಲ, ಬರೀ ನಷ್ಟನೇ. ಅದಕ್ಕೋಸ್ಕರ ಈಗ 14 ವರ್ಷ ಆಯ್ತು ನಾವು ಬೇಸಾಯ ಮಾಡೋದು ಬಿಟ್ಟು.
ಸರಿ ಸರಿ ಸರಿ. ಈಗ ನೀವು ಲಾಸ್ ಆಗುತ್ತೆ ಅಂತೇಳಿ ಕೈ ಬಿಟ್ಟಿದ್ದೀರಾ?
ಕೈ ಬಿಟ್ಟು ಬಿಟ್ಟಿದೀವಿ.
ಇವರು ಲಾಭ ಬರುತ್ತೆ ಅಂತ ಹಾಕಿದ್ರು, ಇವ್ರು ನೋಡಿದ್ರೆ 1 ರೂಪಾಯಿ ಲಾಭ ಇಲ್ಲ. ಈಗ
ಎಲ್ಲ ಹಾಕಿ ಹಾಕಿ ಬರೀ ಲಾಸೇ ಬರ್ತೈತೆ. ಅಲೆದಲೆಗೆ ನೇರ ಲಾಸು, ಏನು ನಮ್ಮ ಲಾಭ ಅಂತೂ ಹೆಚ್ಚಿಗೆ ಇಲ್ವೇ ಇಲ್ಲ.
ಈಗ ನಿಮ್ಮ ಮನವಿ ಇವ್ರಿಗೆ ಏನಾದ್ರು ಪರಿಹಾರ ಕೊಡಿ ಅಂತ ಹೇಳ್ತಾ ಇದೀರಾ?
ಹೌದು, ಇರೋರ್ಗೆ ಇಲ್ಲಿ ರೈತರಿಗೆ ಇಲ್ಲಿ ಇರೋರ್ಗೆ ನಾವು ಒಂದ್ ಸ್ವಲ್ಪ ಪರಿಹಾರ ಕೊಟ್ಟರು ಸಾಕು ಅಂತ ನಾವು ನಿಮ್ಮಲ್ಲಿ ಬೇಡ್ಕೊಂತ ಇದ್ದೀವಿ.
ಸರಿ ಸ್ನೇಹಿತರೆ, ನೋಡಿದ್ರಲ್ಲ ಇವರೆಲ್ಲ ರೈತರು, ಜೊತೆಗೆ ಭೀಮಣ್ಣ ಅಂತ ಇವರು, ತಿಪ್ಪಣ್ಣ ಇವರೆಲ್ಲ ಇದು ಪಾಪ ಕಷ್ಟಪಟ್ಟು ಬಿತ್ತನೆ ಮಾಡಿದ್ರು. ಏನಪ್ಪಾ ವಿಷಯ, ನಾನು ಈ ವಿಡಿಯೋ ಮುಖಾಂತರ ಏನ್ ಕೇಳ್ಕೊತೀನಿ ಅಂತಂದ್ರೆ, ಕೃಷಿ ಇಲಾಖೆ ಕೊಟ್ಟಂತಹ ಬೀಜ ಅಂದ್ರೆ ಬೀಜ ನಿಗಮ ಅಂತ ಒಂದು ಇಲಾಖೆ ಇರುತ್ತೆ. ಆ ಬೀಜ ನಿಗಮದಿಂದ ಸಂಸ್ಕರಣೆ ಆಗಿ ಒಂದು ಒಳ್ಳೆ ತಳಿ ಅಂತ ಹೇಳ್ಬಿಟ್ಟು ಇವನ್ನ ರೈತರಿಗೆ ಮಾರಾಟ ಮಾಡ್ತಾರೆ. ಜೊತೆಗೆ ಈ ರೈತರಿಗೆ ಮಾರಾಟ ಮಾಡಿದ್ದಾಗ ನಂಬಿಕೆ ಇಟ್ಟು ರೈತರು ತಗೊಂಬರ್ತಾರೆ. ನೋಡಿ ಇದ್ರಲ್ಲಿ ಏನ್ ತೋರಿಸ್ತಾ ಇದೀನಿ, ಏನೇನು ಇಲ್ಲ ತೋರಿಸ್ತೀನಿ ನೋಡಿ. ಇದ್ರ ನೋಡಿ ಇಲ್ಲಿ ಯಾವ್ದೋ ಒಂದು ಇದಾಗಿದೆ, ಇದರಲ್ಲಿ ಎಲ್ಲ ಪುಡಿಯಾಗೋಗಿದೆ. ಹಾಗಾಗಿ ಇದು ಕೃಷಿ ಇಲಾಖೆಯಿಂದ ಪಾಣಿ ಕೊಟ್ಟವ್ರದ್ದು ತಗೊಬಂದು ಬಿತ್ತನೆ ಮಾಡಿರ್ತಾರೆ. ನಾವೇನಪ್ಪ ನೀವು ಈ ವಿಡಿಯೋ ಮುಖಾಂತರ ನಿಮ್ಗೆ ಮನವಿ ಮಾಡ್ಕೊಳ್ಳೋದು ಕೃಷಿ ಅಧಿಕಾರಿಗಳಿಗೆ, ಆಮೇಲೆ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ ನಾವೇನು ಮನವಿ ಅಂತಂದ್ರೆ, ಈ ರೈತಂಗೆ ಎಸ್ಪೆಷಲಿ ಬೇರೆಲ್ಲ ಸ್ವಲ್ಪನಾದ್ರೂ ಆಗಿರ್ಬೋದು ಅನ್ಕೋತೀನಿ, ಆದ್ರೆ ಈ ರೈತಂಗೆ ಒಂದೇ ಒಂದು ನಯಾ ಪೈಸೆನೂ ಅಷ್ಟೂ ಏನು ಆಗಿಲ್ಲ. ಅಂದ್ರೆ ನೀವೇ ನೋಡ್ಬೋದು, ಗಿಡ ಇನ್ನೂ ಹಿಂಗೆ ಇರ್ತವೆ. ನೀವು ಬೇಕಾದ್ರೆ ನಾಳೆ ನಾಡ್ದು ಯಾವಾಗ ಬೇಕಾದ್ರೂ ಬಂದು ನೋಡ್ಕೊಂಡು ವೆರಿಫಿಕೇಶನ್ ಮಾಡ್ಕೊಂಡು ಹೋಗ್ಬೋದು. ದಯವಿಟ್ಟು ಹೋದ್ ಸಲನೂ ಇನ್ಸೂರೆನ್ಸ್ ಅಷ್ಟಕ್ಕಷ್ಟೇ ಹಾಕಿದ್ರು ಈ ಬರಗೂರು ಪಂಚಾಯತಿಗೆ. ಜೊತೆಗೆ ಈ ವರ್ಷ ಅದು ಏನ್ ಮಾಡಿದಾರೋ ಏನ್ ಈಗ ಆಲ್ರೆಡಿ ಶೇಂಗಾದು ಬೆಳೆ ಕಟಾವು ಮಾಡಿದ್ದಾರೆ. ಆ ಬೆಳೆ ಕಟಾವಲ್ಲಿ ಏನು ವರದಿ ಸಲ್ಲಿಸಿದಾರೋ ಗೊತ್ತಿಲ್ಲ. 5 ಇಲಾಖೆಗಳು, ಕಂದಾಯ ಏನು, ಆಮೇಲೆ ತೋಟಗಾರಿಕೆ, ಕೃಷಿ ಇಲಾಖೆ, ಆಮೇಲೆ ಇನ್ನೊಂದು 2-3 ಯಾವ ಇಲಾಖೆ, ರೇಷ್ಮೆ ಇಲಾಖೆ, ಒಂದು ಇಲಾಖೆಗಳು ಸೇರಿ ಬೆಳೆ ಕಟಾವು ಮಾಡಿದ್ದೀರಾ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಒಂದೇ ನಿಮಗೆ, ಈ ಬೆಳೆ ಕಟಾವನ್ನ ಈ ಸಲ ಆದ್ರೂ ಹೋದ್ ಸಲ ಅಂತ ಇನ್ಸೂರೆನ್ಸ್ನ ಕೈ ಬಿಟ್ಟಿದ್ದೀರಾ, ಈ ಸಲ ಇನ್ಸೂರೆನ್ಸ್ ಬರಲೇಬೇಕು. ಜೊತೆಗೆ ಎಸ್ಪೆಷಲಿ ಈ ರೈತಂಗೆ ನಾವು ಮನವಿ, ಇವತ್ತು ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಾಳೆ ಈ ನಮ್ಮ ಮನವಿಗೆ ಸ್ಪಂದಿಸಿ ನೀವು ಈ ಸ್ಥಳ ಮಾಜರ್ ಮಾಡಬೇಕು. ಸ್ಥಳ ಮಾಜರ್ ಮಾಡಿ ನಿಮ್ಗೆ ಏನು ಅಭಿಪ್ರಾಯ ಬರ್ತೈತಾ ಅದನ್ನ ನೀವು ಮಾಡಬೇಕು. ಜೊತೆಗೆ ನೀವೇನಾದ್ರೂ ಇದಕ್ಕೆ ಏನು ನೀವು ನಮ್ಮ ಮನವಿಗೆ ಸ್ಪಂದಿಸ್ಲಿಲ್ಲ ಅಂತ ಅಂದ್ರೆ ನಿಜಕ್ಕೂ ನಾನು ಭೀಮಣ್ಣ ಆಗ್ಲಿ ಯಾರಾಗ್ಲಿ ನಾವು ನಿಮ್ಮ ಆಫೀಸಿಗೆ ಬಂದು ಶಿರಾದಲ್ಲಿ ಎಸ್ಪೆಷಲಿ ಅಲ್ಲೇ ಚಾಪೆ ಹಾಸ್ಕೊಂಡು ಮಲ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಮನವಿ ಅಂತ ತಿಳ್ಕೊಳ್ರಿ. ನಮ್ಗೆ ಯಾವುದೋ ನಿಮಗೆ ಹೋರಾಟ ಗಿರಾಟ ಅಂತ ನಾವೇನು ಮಾಡಲ್ಲ. ಇದು ನಿಮ್ಮ ಮನವಿ ಅಂತ ಸಲ್ಲಿಸ್ತಾ ಇದೀವಿ ನಾವು. ನೀವು ನಮಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಾವು ಚಾಪೆ ತಂದು ನಿಮ್ಮ ಆಫೀಸ್ ಬಾಗಿಲಲ್ಲಿ ಗ್ಯಾರಂಟಿ ಮಲ್ಕೋಬೇಕಾಗುತ್ತೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ.